ಹತ್ರ ಏನ್
ನಮಸ್ಕಾರ ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ ಬೇಸಿಕ್ ವಿಡಿಯೋಸ್ಗೆ ಸ್ವಾಗತ. ಇಲ್ಲಿ ನೀವು ವಿಡಿಯೋದಾಗ ನೋಡ್ಬೋದು, ಅಂದ್ರೆ ಅವರು ಮನೆಗೆ ಎಷ್ಟು ಬೇಕಂತ ಕಾಯಿಪಲ್ಯ ಹಚ್ಚಿದ್ದಾರೆ ಇಲ್ಲೇ ಹೊಲದಲ್ಲಿ. ಕೊತ್ತಂಬರಿ ಮತ್ತು ಸಬ್ಸಿ ಪಲ್ಯ, ಬೆಂಡೆಕಾಯಿ, ಟೊಮೆಟೊ, ಬದನೆಕಾಯಿ ಮತ್ತು ಹೀರಿಕಾಯಿ ಬೆಳ್ಳಿನೂ ಹಚ್ಚಿದ್ದಾರೆ. ಅಂದ್ರೆ ಈಗ ನೀವೆಲ್ಲ ಹೊರಗೆ ಕೊಂಡು ತಂದು ತಿಂತಿರ್ತೀರಿ, ಆದ್ರೆ ಅವೆಲ್ಲ ಕೆಮಿಕಲ್ ಹಚ್ಚಿರ್ತಾರೆ, ಔಷಧ ಹೊಡೆದಿರ್ತಾರೆ ಭಾಳ. ಅದರ ಸಂಬಂಧ ಇವ್ರು ಏನು ಮಾಡಿದಾರಪ್ಪ ಅಂತಂದ್ರೆ ತಮ್ಮ ಹೊಲ್ದಾಗ ತಮ್ಮ ಮನೆಗೆ ಎಷ್ಟು ಬೇಕು ಅಷ್ಟು ಹಚ್ಚಿ ಆರ್ಗಾನಿಕ್ ಮಾಡಿದ್ದಾರೆ. ಅಂದ್ರೆ ಏನೂ ಔಷಧ ಹೊಡೆದಿಲ್ಲ, ಏನೂ ಮಾಡಿಲ್ಲ, ತಿಪ್ಪಿ ಕಾಂತ ಹಾಕಿದ್ದಾರೆ ನಾರ್ಮಲಾಗಿ. ನೀವು ನೋಡ್ಬೋದು, ಅಂದ್ರೆ ಒಂದೊಂದು ಸಾಲು ಒಂದೊಂದು ಬೆಳೆ ಮಾಡಿದ್ದಾರೆ ಇವರು. ಟೊಮೆಟೊ ಮ್ಯಾಲೂ ಕಟ್ಟಿದ್ದಾರೆ ಕಟ್ಗಿಗೆ, ಯಾಕಂದ್ರೆ ತಳಗ ಕೆಡ್ತಾವ. ನೀವು ಇಲ್ಲಿ ನೋಡ್ಬೋದು, ಕೊನೆಯದಾಗಿ ಇಲ್ಲಿ ಹೀರಿಕಾಯಿ ಬೆಳ್ಳಿನೂ ಐತಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಾವು ಹಾಗೆ ಅಗ್ರಿ ಸಂಬಂಧಪಟ್ಟಂತೆ ವಿಡಿಯೋವನ್ನು ಬಿಡ್ತಾ ಇರ್ತೀವಿ.